ಮಂಜ, ಲೋ ಮಂಜ, ಮಂಜ ಲೋ. ಏ ಮೋಟ್ ಸ್ವಾಮಿನ ನಮ್ ಜೊತೆಗೆ ಬರ್ತೀನಿ ಅಂತಾನ ಇವತ್ ಲೇಟಾಗಿ ಬಂದಿದ್ಕೊಂಡ್ ಬಾರಲ್ಲ, ಎಲ್ಲ ಜೊತೆಗೆ ಹೋಗೋಣ. ಇಲ್ಲ ನಿಮ್ ಬಚ್ಚ ಇಲ್ಲ ನಾವು ನಾನು ಸ್ವಾಮಿ ಹೋಗೋಣ ಹೇಳ ಅದ್ನ. ಏ ಈ ನನ್ನ ಮಗ ಒಂದ್ ಒಳ್ಳೆ ರಾಗಳೇನಪ್ಪ, ದಿನ ಬ್ಯಾಳ ಬೆಳಿಗ್ಗೆ ಎದ್ದು ರೆಡಿಯಾಗಿ ಇವ್ರ ಬ ಮನೆ ಬಾಕ್ಲಕ್ ಬಂದು ನಿಂತ್ಕೊಂಡು ಮಂಜು ಮಂಜು ಅಂತಾನ ಹಾಲ್ಕೊಂಬೇಕು. ಏ ಬಾರಲ್ಲ. ಎಲೆ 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 ತಾಸು ಒಂದೇ ಸಮ ವೈಕಂತ ನಿಮ್ಮ ಮನೆ ಬಾಕ್ಲಾಗ ನಿಂತ್ಕೊಂಡು ಯಾರನ್ನ ನೋಡ್ತಾರೆ ಏನೋ ಅನ್ಕೊಂತಾರೆ. ಇವನು ಅವನೆಲ್ಲ ಹೋಗಿ ಈಗ ಬಿಟ್ಟು ಅನ್ಕೋಬೇಕು. ನನ್ನ ಮಗನೇ ನಿಧಾನಕ್ಕೆ ಹೋಗ ಹೋಗೋಣ. ಓಹೋ ಏನ್ ಮೋಟ್ ಸೋಮಕ್ಕಾರು ನಮ್ ಜೊತೆಗ್ ಬರಕ್ ಬಂದ್ಬಿಟ್ಟವ್ರಲ್ಲ ಇವತ್ತು. ಹ ಯಾಕಮ್ಮಣಿ ಇಷ್ಟು ಲೇಟಾಗಿ ಹೋಗ್ತಿದ್ಯಾ? ಹ ಕಸ ಗುಡಿಸ್ಬೇಕಾನೆ ನೀನ್ ಬೆಳ ಬೆಳಗ್ಗೆ ಎದ್ದಿದ್ದಷ್ಟೇ ಹೋಗಿ ಸ್ಕೂಲ್ದ. ನೀನ್ ನಮ್ ಜೊತೆಗ್ ಬಂದ್ರೆ ಕಸ ಪಸ ಎಲ್ಲ ಗುಡ್ಸಿರೋದು ಯಾರು? ಹ ಓ ಬಾರೋ ಮಂಜ, ನಾನೇನ್ ಕಸ ಗುಡ್ಸಕ್ ಹೋಗಲ್ಲ. ಕಸ ಗುಡ್ಸಕ್ಕೆ ಎಲ್ಲನ ಆಯ ಅಕ್ಕ ಇಲ್ವೇ, ಆ ಅಕ್ಕ ಎಲ್ಲ ಗುಡ್ಸೋದು ಎಲ್ಲ ಕ್ಲೀನ್ ಮಾಡೋದು ಮಾಡ್ತೈತಿ. ನಾನು ಜಲ್ದೋಗಿವೆ, ಇವತ್ತೊಂದಿನ ಲೇಟ್ ಆತು. ಹೆಂಗು ನೀವ್ ಹೆಂಗು ಲೇಟ್ ಆಗಿ ಹೋಗ್ತಿರಲ್ಲ, ಅದಕ್ಕೆ ನಿಮ್ ಜೊತೆಗೆ ಹೋಗೋಣ ಅಂತ ಬಂದೆ. ಓ ಹೌದೇನು? ಹ್ಮ್ ಯಾಸೆಟ್ಗೆ ಬಿಡಮ್ಮ, ನಾಲ್ಕು ವರ್ಷಕ್ಕೊಂದ್ಸತಿ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಬತ್ತೈತಲ್ಲ, ಹಂಗ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೆ ನಮ್ ಜೊತೆ ಸ್ಕೂಲ್ ಹೋಗಕ್ಕೆ. ಹ್ಮ್ ಸರಿ ನಡೀರಿ ಹೋಗೋಣ. ಹೈ ಅಪ್ಪಿ ಲೋಚಿ ಮಂಜ ಇತ್ ನೋಡ್ರಿ, ಇವ್ರ ಗಿಡದಾಗ ಗುಲಾಬಿ ಹೂ ಯೋಸ್ ಅಂದ್ಬಿಟ್ಟವೆ. ಅಪ್ಪಿ ಅಪ್ಪಿ ನಾನೊಂದ್ ಕಿತ್ಕಂತೀನಿ. ಏ ಅಮಣಿ ಸ್ವಾಮಿ, ನಿಂಗೇನು ಒಂದ್ ರವಟ್ ತಲೆಗಿಲ್ ಕೆಟ್ಟೈತೆ ಅಪ್ಪ. ಒಜ್ಜಿ ಅಲ್ಲಿ ಹೊಸ್ಮಕ್ಕಜ್ಜಿ ಏನಿಲ್ಲ, ಕಾಳ ಕೀಳ ಕೂಡ್ಲು ತಗೊಂಡ್ ಕೂಗ್ತೈತ್ ಮುಷ್ಟ್ ಮುಷ್ಣಿಗೇನ. ಯಮ್ಮ ಒಜ್ಜಿ ಬಾಯಿ ಕೊಡಕಾಕೈತೆ. ಬ್ಯಾಡಕೊಂಡ್ ಬಾರ ಮಣಿ, ನಮ್ಮಂತಲ್ಲೇ ಬೇಕಾರೆ ಒಂದ್ ಅಗ್ಲಕ್ ದಾಸವಾಳದು ಅಳ್ಳಿರ್ತೈತ್ ದಿನನ. ಹ್ಮ್ ಅದನ್ನೇ ಕೊಡ್ತೀನಿ ತಕೊಂಬಂದು. ಹ್ಮ್ ಮ್ಯಾಗಡಿಕೆ ಮುಡ್ಕಣಿ ಮುಡ್ಕಣಿವೆ ಮುಡ್ಕೊಂಬಕ್ಕೆ ಉದ್ದಕ್ಕಿಲ್ಲ ನಿಂಗೆ ಹ್ಮ್ ಜುಟ್ಟು ಅದಕ್ಕೆ ಹೀಗಿಸ್ಕೊಂಡಿವೆ ಮ್ಯಾಗಡಿಗೆ ನೆತ್ತಿ ಮೇಕೆ. ಹ್ಮ್ ಇವು ಬೇಡ ನುಡಿಯಮ್ಮ, ನೀನು ನಿನ್ ಬ್ಯಾಡ ಸಾವಾಸ ನಿಂದು ಬೇಡ ಬಾ. ಅಪ್ಪಿ ಆ ಅಜ್ಜಿ ಎಲ್ಲೈತಿ ಹೇಳ್ರಿ, ನಾನೇ ಕೇಳ್ಕೊಂಡು ಕಿತ್ಕೊಂಬರ್ತೀನಿ. ಏ ಇವ ಅಮ್ಮನ್ ಯಾವ್ದಲ್ಲ ಈ ಪಿಳ್ಳೆ, ಹೇಳಿರ್ ಗೊತ್ತಾಗಲ್ವ ನಿಂಗೆ?
ಅವಜ್ಜಿ ಈಗ ನಮ್ದಾಗೆ ಕಿತ್ಕೊಂಡು ಹೋಗು ಅಂತ ಹೇಳ್ತೈತೆ, ಆಮಕಿಂದ ಹಿಂದೆ ಬೈಕೊಂತತ್ ಕಣಮಣಿ. ಏ ಇವ್ಯಾವ ಪಂಡ್ರ ಪಟ್ಗಳು ಬಂದು ಬಂದು ಹೂವ ಕಿತ್ಕೊಂಡು ಹೋಗ್ತವೆ ಹಂಗೆ ಹಿಂಗೆ. ಆಮೇಕಿಂದನ ನಾಳೆ ಕನ್ನಡದ ಇನ್ನೊಂದೆರಡು ಯಾರನ್ನ ಕದ್ದು ಕಿತ್ಕೊಂಡ್ರೆ ನಮ್ಮ ಮೇಲೆ ಬರ್ತೈತೆ ಅಜ್ಜಿ. ನೀವೆಲ್ಲ ಅವತ್ತು ಕೇಳಿ ಕಿತ್ಕೊಂಡು ಹೋಗಿದ್ರಿ, ಇವತ್ತು ನಾನಿಲ್ಲ ಅಂತ ನೋಡ್ಕೊಂಡು ಹಂಗೆ ಕಿತ್ಕೊಂಡು ಹೋಗಿದ್ದೀರ ಅಂತಾನ. ಏ ಬ್ಯಾಡಕಂ ಬಾರ ಮಣಿ. ಅಮಣಿ ಸ್ವಾಮಿ ಮುಂದೆ ಹೇಳ್ತಿರೋದು ನಿಜ. ಆ ಅಜ್ಜಿ ಸರಿ ಇಲ್ಲ, ಬೈಕೊಂತೈತಿ ಬಾಯದಂಗೆನ. ಹ್ಮ್ ಅದಕ್ಕೆ ಬೇಕಾರೆ ನಮ್ಮನೆಗೆ ಒಂದು ಗುಲಾಬಿ ಗಿಡ ಐತಿ, ಅದ್ರಾಗೆ ಒಂದು ಹೂವು ಅಳ್ತೈತೆ. ನಾಳೆ ಕನ್ನಡದನ ತಂದ್ಕೊಂಡ್ ಕೊಡ್ತೀನಿ ಬಿಡು. ಹ್ಮ್ ನೀನೇನ್ ಬೇಜಾರ್ ಮಾಡ್ಕೊಂಬೇಡ. ಹೌದಾ? ಬಿಡ್ರಪ್ಪ, ಹೋಗ್ಲಿ, ಇನ್ನೇನ್ ಮಾಡಕ್ಕಾಗ್ತೈತಿ. ಸುಮ್ನೆ ರಮಣಿ ಸ್ವಾಮಿ, ನೀನೇನ್ ಬೇಜಾರ್ ಮಾಡ್ಕೊಂಬೇಡ. ನಾನು ಲೋಕ ಹೆಂಗನ ಮಾಡಿ ಯಾರ್ದ್ರಾಗನ ಹೋಗಿ ಕಿತ್ಕೊಂಬಂದ್ ಕೊಡ್ತೀವಿ. ಆದ್ರೆ ಈ ಒಜ್ಜಿ ಗಿಡದಾಗ ಮಾತ್ರ ಬ್ಯಾಡ. ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ಈ ನಮ್ಮ ಊರಾಗೇನ ಈ ಕಲರ್ ಗುಲಾಬಿ ಗಿಡ ಹಾಕಿರೋದು ಈ ಒಜ್ಜಿ ಒಂದೇನ. ಅದಕ್ಕೆ ನಾವ್ ಕೊದ್ದು ಕಿತ್ಕೊಂಡೋಗಿ ಮುಡ್ಕೊಂಡ್ರು ಗೊತ್ತಾಗ್ಬಿಡ್ತೈತೆ ಈ ಒಜ್ಜಿಗೆ ನಮ್ ಗಿಡದ್ದೇ ಹೂವ ಇದು ಅಂತಾನೆ. ಹ್ಮ್ ಆಯ್ತು ಬಿಡ್ರಿ, ಸರಿ ನೋಡಿರಿ ಹೋಗೋಣ ಸ್ಕೂಲ್ಗೆ. ಆಗಲ್ಲ ಈ ಮಣಿ ಆ ಆಕ್ಷಿ ಮೀನಾಕ್ಷಿನೂ ಇಲ್ಲೇ ಐತೆ. ಆಮಣಿ ಮೀನಾಕ್ಷಿ ಯಾತದ್ ಮಾಡ್ತಿದ್ದೆ ಇಲ್ಲಿ ನಿಂತ್ಕೊಂಡು? ಏನು ಇಲ್ಲ, ನಾನು ಸ್ಕೂಲ್ಗೆ ಹೋಗೋಣ ಅಂತ ನಿಂತ್ಕೊಂಡಿದ್ದೆ. ಇಲ್ಲಿ ಯಾವ್ದು ಬಸ್ ಬರ್ಲಿಲ್ಲ, ಅದಕ್ಕೆ ನಾನೇ ನಡ್ಕೊಂಡ್ ಬರ್ತಾ ಇದ್ದೆ. ಯಾಕೆ ದಿನ ನಿಮ್ಮ ಅಪ್ಪಯ್ಯ ಕರ್ಕೊಂಬಂದ್ ಬಿಡೋದೇನೋ ಗಾಡಿಗೆ, ಯಾಕೆ ಇವತ್ತು ಬಿಡ್ಲಿಲ್ವೇ? ಇಲ್ಲ ಕಣಪ್ಪಿ ಮಂಜು, ನಮ್ಮ ಅಪ್ಪಾಜಿ ಊರಿಗೆ ಹೋಗಿದೆ ನಮ್ಮ ಅಮ್ಮನ್ ಕರ್ಕೊಂಡು, ಅದಕ್ಕೆ ಇವತ್ ನಾನೇ ನಡ್ಕೊಂಡ್ ಬರ್ತಾ ಇದ್ದೀನಿ. ಓ, ಅದಕ್ಕೆ ನಡ್ಕೊಂಡ್ ಬರ್ತಾ ಇದ್ದೀರಾ? ಬರ್ರಿ ನಮ್ ಜೊತೆಗೇನ, ನಾವು ನಡ್ಕೊಂಡೇ ಹೋಗೋದು. ಸರಿ ಸರಿ, ನನಗೂ ಬೇಜಾರಾಗ್ತಿತ್ತು, ಹೆಂಗೋ ನೀವು ಸಿಕ್ಕಿರಲ್ಲ ಬಿಡಿ. ಅದಿರ್ಲಿ ಸೌಮ್ಯ, ಯಾಕೆಮ್ಮ ಬೇಜಾರಲ್ಲಿದ್ಯಾ, ಏನಾಯ್ತು? ಅದು ಮೀನಾಕ್ಷಿ, ಆ ಬರುವಾಗ ಗುಲಾಬಿ ಗಿಡಗಳೆಲ್ಲ ನೋಡಿವಿ, ಗುಲಾಬಿ ಹೂವು ಎಲ್ಲ ಅಳ್ಳಿದ್ದು. ಹ್ಮ್ ನಾನ್ ಕಿತ್ಕೊಂಬನ ಅನ್ಕಂಡೆ, ಆದ್ರೆ ಒಜ್ಜಿ ಗಾಳಿ ಗಂಟ್ಲು ಬಾಯಿ ಜಾಸ್ತಿ ಬೈಕೊಂತೈತಿ ಹಿಂದೆ, ಅದಕ್ಕೆನ ಬ್ಯಾಡ ಅಂತ ಬಂದ್ವಿ. ಅಯ್ಯೋ ಅಷ್ಟೇನಾ ಸೌಮ್ಯ, ನಮ್ಮನೇಲೇ ಇದಾವೆ ಮಸ್ತಾಗಿ ಬಿಡು. ನಾಳೆ ನಾನ್ ನಾನು ಎರಡು ತಗೊಂಡ್ ಬರ್ತೀನಿ, ನಿನ್ಗೊಂದು ನನ್ಗೊಂದು, ಸರಿನಾ? ಹೌದಾ, ನೀವು ಹಾಕಿದ್ದೀರಾ ಗುಲಾಬಿ ಗಿಡಗಳನ್ನ? ಹ್ಮ್ ಕಣಮಣಿ ಮೀನಾಕ್ಷಿ, ಹ್ಮ್ ತಗೊಂಬ ತಗೊಂಬ, ಇಬ್ರು ನನ್ ಮುಡ್ಕಮನ. ಮುಡ್ಕಮನ? ಏ ಮೋಟು, ಆ ಹುಡ್ಗಿ ಮೀನಾಕ್ಷಿ ಬೇಕಾದ್ರೆ ಮುಡ್ಕೊಂಬೋದು ನೋಡಲ್ಲಿ, ತಲೆ ಕೂದ್ಲು ಯೋಟಾಗಲ ಯೋಟುದ್ದಾವೆ, ನೀನ್ ಎಲ್ಲಿಗೆ ಮುಡ್ಕೊಂಬ? ನೀನ್ ಸಿಗಿಸ್ಕೊಂಬೇಕು ಅಷ್ಟೇ ಕಣಮಣಿ.
ಆತೇಳು. ಹ್ಮ್ ನಮ್ ಹುಡ್ಕೊಂತೀನ, ಸಿಗಿಸ್ಕೊಂತೀನ. ನಿಂಗ್ ಯಾಕ ಗಂಡ್ಸ್ಗೆ ಯಾಕೆ ಗೌರಿ ದುಃಖ ಅಂತಾನ? ಏಳು ಮಕ್ಳದಲ್ಲ ನಿಮಗೆ ಯಾಕರ? ನೋಡ್ದೆ ಆಲೆ ಹಿಂಗೆ. ಹಾ ನೋಡು ಲೋಕ, ಬರುವಾಗ ನಾವ್ ಬೇಕು ಜೊತೆಗ್ ಬರಕ್ಕೆ. ಆಲೆನ ಈ ಆಕ್ಷಿ ಮೀನಾಕ್ಷಿ ಸಿಕ್ತಿದ್ದಲೇನ, ಅವಳ ಕಡೆಗ್ ಜಂಪ್ ಆದ್ಲಲ್ಲ ಇವಳು ಮೋಟಿ. ಹಾ ಇರ್ಲಿ ಇರ್ಲಿ ಕಣಮಣಿ ಮೋಟ್ ಸ್ವಾಮಿ. ಆಲೆ ಅಷ್ಟೇ, ಆಲೆ ಹುಡ್ಗಿರು ಹುಡ್ಗಿರು ಯಾವತ್ತಿದ್ರು ಡೇಂಜರಸ್ ಅಂತಾರಲ್ಲ, ಹಂಗೆ ಇಬ್ರು ಒಂದ್ ಪಕ್ಷಕ್ಕೆ ಸೇರ್ಕೊಂಬಿಟ್ರೆ ಆಲೆನ. ಹ್ಞೂ ಮತ್ತೀಗ ನಾವ್ ಒಂದೇ ಪಕ್ಷನೇ ನಾವಿಬ್ರು. ಏನಿವಾಗ ಈಗ ಇಲ್ಲನ ನೋಡ್ ರೋಡ್ನಾಗ ನಿಂತ್ಕೊಂಡು ಲಾವಣಿ ಹೊಡ್ಕೊಂಡ್ ನಿಂತ್ಕೊಂಚ ಇಲ್ಲ ಈ ಸ್ಕೂಲಿಗೂ ಬರ್ಬೇಕು ಅಂತ ಐತು ಆಸೆ. ಯಾವನ್ನ ಬಂದು ಮ್ಯಾಲ್ಗಿಲ್ ಹೊರ್ಕೊಂಡು ಹೋದನು, ಬರ್ರಿ ಜಲ್ದಿ ಹೋಗೋಣ. ನೋಡಲ್ಲ ಲೋಕ ಇವ ಅಮ್ಮಣ್ಣಿನ ನಡ್ ರೋಡ್ನಾಗ ನಿಂತಿರಲ್ಲ ಅವಳು ನನಗೆ ಹೇಳ್ತಾರೆ ನಡ್ ರೋಡಾಗ ನಿಂತ್ಕೊಂಡು ಲಾವಣಿ ಹೊಡಿಚ ಅಂತಾನೆ. ಏನ್ ಹೇಳ್ಬೇಕಲ್ಲ ಇವ ಅಮ್ಮಣ್ಣಿ ಬುಳ್ಳಿಗೆ. ಆಹಾ, ಅವ ಅಮ್ಮಣ್ಣಿನ್ಯಾರು ನೀನಿನ್ಯಾರ? ಹ ಇಬ್ರು ಅವ್ರೇನ, ಯಾರು ಏನ್ ಸಾಟಗಳಲ್ಲ. ಮುಚ್ಕೊಂಡು ಈ ಸ್ಕೂಲ್ ತಕ್ ನಡೀರಿ. ಆಹಾ, ಬಂದ್ಬಿಟ್ಟ ಇಲ್ಲಿ ನನ್ ಕೇಳಕ್ಕೆ. ಅಯ್ಯೋ ನನ್ ಮಗನೇ, ನೀನ್ ಯಾರ ಟೀಮ್ ಅಲ್ಲ, ನನ್ ಟೀಮ ಮೋಟ್ ಸ್ವಾಮಿ ಟೀಮ್. ಹ ಎಲ್ಲರೂ ಅವಳನ್ನ ವಹಿಸ್ಕೊಂಬತ್ತೀರಲ್ಲ, ನನ್ನ ಒಂಚೂರು ಸಪೋರ್ಟ್ ಮಾಡ್ರು, ನನ್ನೇ ತುಳಿತಿದ್ದೀರಲ್ಲ ಜೊತೆಗಿದ್ಕೊಂಡು. ಹ ಥೂ ಹೋಗ್ರಪ್ಪ ಅತ್ತ, ಇಂಥ ಫ್ರೆಂಡ್ಗಳು ನಮ್ ಜೊತೆಗಿರೋದು. ಅಪ್ಪಿ ಮಂಜು, ನೀನೇನು ಯೋಚನೆ ಮಾಡ್ಬೇಡ, ನಾನಿದ್ದೀನಿ ನಿನಗೆ ಸಪೋರ್ಟ್ ಮಾಡಕ್ಕೆ. Thank you thank you ಕಣಮಣಿ. ಆಕ್ಷಿ ಮೀನಾಕ್ಷಿ, ನೀನ್ ಇದು ಬಿಟ್ರೆ, ಹಾ ಅಂದ್ರೆ ನೀನ್ ಸಪೋರ್ಟ್ ಮಾಡಕ್ಕೆ ನನ್ ಜೊತೆ ಇದು ಬಿಟ್ರೆ ನನಗೆ ಒಂದ್ ಆನೆ ಆನೆ ಅಷ್ಟು ಬಲ, ಸಣ್ಲೊಂದಿಲ್ಲ ಅಷ್ಟೇನ. ಹ್ಮ್ ಹ್ಮ್ ಆಯ್ತು, ಸಣ್ಲು ಮೇಷ್ಟ್ರು ಕೊಡ್ತಾರೆ. ನಾ ಇನ್ನೊಂದು ಹತ್ತು ನಿಮಿಷ ಕಾಲ್ ಗಂಟೆ ಲೇಟ್ ಮಾಡ್ರೆ ಸ್ಕೂಲ್ ಹೋಗಿ ನಡೀರಿ ಫಸ್ಟು. ಮೀನಾಕ್ಷಿ, ನಾಳೆ ಗುಲಾಬಿ ಹೂವು ತರೋದ್ ಮರಿಬೇಡ. ಇಲ್ಲ ಬಿಡು ಸೌಮ್ಯ, ನಾಳೆ ಪಕ್ಕ ಕಿತ್ಕೊಂಡ್ ಬಂದೇ ಬರ್ತೀನಿ. ಶುರು ಆದ ಕಣ ಇವ್ರದ್ದು ಪುರಾಣ ಹೂವಿಂದು. ಆ ಅದೇನು ಒಳ್ಳೆ ದೊಡ್ಡ ಹೂವು ಅನ್ನಂಗೆ ಹೇಳ್ತೀರ. ಹ ಏ ಒಂದ್ ಗುಲಾಬಿ ಹೂವಕ್ಕೆ ಬೆಳಗ್ಗಿಂದ ಡಿಸ್ಕಷನ್ ಮೇಲೆ ಡಿಸ್ಕಷನ್ ಮಾಡ್ತಿದ್ರಲ್ಲ, ಅದೇನ್ ಇನ್ನೆಲ್ಲೂ ಸಿಗದೇ ಇಲ್ವೇನೋ ಅಮ್ಮಂಗೆ. ಯಾವ್ದನ ಸಿಗದಂತ ಹೂವು ಆದ್ರೆ ಏನೋ ಪಾಪ, ಹ್ಮ್ ಇದೆಲ್ಲೂ ಸಿಗಲ್ಲ ಅಪರೂಪದ್ದು ಅನ್ಬೋದು. ಇದ್ ನೋಡ್ರ ಮನೆ ಮನೆಗೂ ಗುಲಾಬಿ ಗಿಡಗಳವೆ. ಈ ಅಮ್ಮನ ಒಂದೇ ಕಣ್ಣಾಗ ಹೋಳ್ತಾ ಇದೀ ಮೋಟ್ ಸ್ವಾಮಿ. ಆಯ್ತು ಅಪ್ಪಿ ಮಂಜು, ನಾನು ನನ್ನ ಫೇವ್ರೇಟ್ ಹೂವ ಹೇಳ್ತೀನಿ, ಕಿತ್ಕೊಂಡ್ ಬರ್ತೀಯ ನೀನು? ವಾ ಹೇಳಮಣಿ ಮೀನಾಕ್ಷಿ, ನಿನ್ಗೋಸ್ಕರ ಯಾವ ಹೂವ ಕಿತ್ಕೊಂಡ್ಬರ್ಬೇಕು ಹೇಳಮಣಿ? ಯಾವ್ದು, ದಾಸವಾಳನ, ಚೆಂಡು ಹೂವನ, ಇಲ್ಲ ಚಿಂತಾಮಣಿ ಚೆಂಡು ಹೂವನ, ಯಾವ್ದು ಹೇಳಮಣಿ? ಯಾವ ಮಣಿನೂ ಅಲ್ಲ, ನನ್ನ ಫೇವ್ರೇಟ್ ಹೂವ ಬೆಟ್ಟದ ಹೂ, ಕಿತ್ಕೊಂಡ್ ಬರ್ತೀಯಾ?
ಬೆಟ್ಟದ ಹೂವ? ಏ ಬಿಡಮಣಿ, ಅದೇನ್ ದೊಡ್ಡ, ನಾನ್ ಯಾವ್ದೋ ದೊಡ್ಡ ಇದನ್ನ ಹೇಳ್ತೈತಿ ಅಂದ್ರೆ ಬೆಟ್ಟದ ಹೂವ ಹೇಳೈತಿ. ಏ ಕಿತ್ಕೊಂಬತ್ತೀನಿ ಬಿಡಮಣಿ, ಯಾವಾಗ ಬೇಕಮಣಿ? ಇವತ್ತೇ ಬೇಕಾ ಸಾಯಂಕಾಲ ಹೇಳು? ಬೇಡ, ಇವತ್ತೇನ್ ಬೇಡ, ನಾಳೆ ಕಿತ್ಕೊಂಡ್ ಬಾ ನಿನ್ ಕೈಲಾದ್ರೆ. ಇದು ನನ್ ಚಾಲೆಂಜ್. ಇಡೀ ಊರಲ್ಲೆಲ್ಲ ಕೇಳಿದೀನಿ, ಯಾವ ಯಾರು ಗಿಡ ಹಾಕಿಲ್ಲ ಏನಿಲ್ಲ. ದೂರ ಬೆಟ್ಟ ಇದೆಯಲ್ಲ, ದೊಡ್ಡ ಗುಡ್ಡ, ಅಲ್ಲಿ ಬೆಟ್ಟುವ ಇದೆಯಂತೆ, ಅಲ್ಲಿಗೆ ಹೋಗಿ ಕಿತ್ಕೊಂಡ್ ಬರಕ್ಕಾಗತ್ತ ನಿನ್ ಕೈಲಿ? ಹೇ ಮೀನಾಕ್ಷಿ, ನಮಗೆ ಚಾಲೆಂಜ್ ನೋಡೋ ಲೋಕ, ನಮಗ್ ಚಾಲೆಂಜ್ ಆಗ್ತೈತಿ ಹುಡ್ಗಿ, ಹೊಸ ಹುಡ್ಗಿ. ಚಾಲೆಂಜ್ ಎಲ್ಲ ನಮ್ಗೆ ಚಿಂಗಮ್ ಇದ್ದಂಗೆ, ಹೋಗ್ದು ಹೋಗುದು ಉಗಿತಿರ್ತೀವಿ ದಿನಕ್ ನಾಲ್ಕ. ಇದು ಯಾವ್ದೋ ಡಬ್ಬಾಸಿ ಚಾಲೆಂಜ್ ನೋಡಿ ತಡ್ಕ, ನಾಳೆ ಕೋತ್ ಕಿತ್ಕೊಂಡ್ ಬಂದೇ ಬರ್ತೀವಿ ನಾನು ಲೋಕ. ಏ ಯಾಕ್ ಬಂದ್ಬಿಡು ನನ್ ಮಗನೇ, ಆ ಹುಡ್ಗಿ ಚಾಲೆಂಜ್ ಹಾಕಿರೋದ್ ನಿಂಗೆ, ನಾನ್ ಯಾಕ್ ಬರ್ಲಿ, ನೀನೇ ಹೋಗಿ ಕಿತ್ಕೊಂಡ್ ಬರಲ್ಲ. ಲೋ ಲೋಕ, ಯಾವ್ದದ್ ಮಾತಾಡ್ತಿದ್ಯಲ್ಲ ನೀನು? ಹಾ ಅಲ್ಲ, ಒಂದ್ ನಾವ್ ಒಬ್ಬ ಫ್ರೆಂಡಿಗೆ ಅದ್ ಯಾವ್ದೋ ನೆನ್ನೆ ಮೊನ್ನೆ ಬಂದಿರ ಮೆ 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 ಮೀನಾಕ್ಷಿ ಚಾಲೆಂಜ್ ಹಾಕ್ಯವಳೆ, ಅವ್ನ್ ಹೆಂಗಾರ ಮಾಡಿ ಗೆಲ್ಲಿಸ್ಬೇಕು, ನಾನ್ ನಿನ್ ಜೊತೆಗಿರ್ತೀನಿ ಕೊಂಡ್ ಬಿಡಲ್ಲ ಮಂಜ ಅನ್ನೋದ್ ಬಿಟ್ಟು ನನ್ನ ಮಗಲೇ ನೀನೇನ ನಾನ್ ಬರಲ್ಲ, ನೀನೇ ಹೋಗಂತಲ್ಲ. ಹಾ ನೀವೆಲ್ಲ ಫ್ರೆಂಡ್ ಏನಲ್ಲ ಲೋಕ, ಹಾ ನನ್ ಮರ್ಯಾದೆ ನಿನ್ ಮರ್ಯಾದೆ, ಹಾ ಇಷ್ಟನ ಹಂಗಾದ್ರೆ ಆತು ಬಿಡ್ರು ಆತು ಬಿಡ್ರು. ಅಯ್ಯಯ್ಯಯ್ಯಯ್ಯ, ಇವನ್ ಶುರು ಮಾಡ್ದ ಕಣಪ್ಪ ಇನ್ನ. ಹ್ಮ್ ಆತು ಬಿಡು, ಒಂದೇ ಕಣ್ಣಾಗ ಹೊಳ್ತಾನ ಹಂಗೇನ ಕೋಳಿ ಹುಂಜ ನನ್ನ ಮಗನೇ. ಸರಿ ನಾನು ಬರ್ತೀನಿ, ಹೋಗಿ ಕಿತ್ಕೊಂಬರನ್ ಬಿಡು. ಅದು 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 ಆಕ್ಚುಲಿ ಚೆನ್ನಾಗಿರೋದು. ಹ್ಮ್ ನೀನ್ ನನ್ ಜೊತೆ ಇರ್ಬೇಕು ಕಣಲೋಕ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ನನ್ನ ಮಗನೇ ದೂರ ಮಾಡೋದಂತೆ. ಲೋ, ಆ ಬೆಟ್ಟ ದೊಡ್ಡ ಗುಡ್ಡತ್ತವ, ಸಿಂಹದ ಗುಹೆ, ಕರಡಿ ಗುಹೆ ಎಲ್ಲ ಐತೆ ಅಂತ ಕಣಲ್ಲ ಲೋಕ. ಹೋದ್ಸತಿ ನಾ ನವಿಲ್ಗರಿ ಆಯ್ಕೊಂಬರಕ್ ಹೋಗಿ ನನ್ನ ಮಗ ಕರಡಿ ಗುಹೆ ತೋರಿಸಿ ಕರಡಿನೂ ತೋರ್ಸಿ ಕರ್ಕೊಂಬಂದಿದ್ದ. ಈ ಸತಿ ಇನ್ನೇನ್ ತೋರ್ಸಕ್ ಕರ್ಕೊಂಡ್ ಹೋಗ್ತಿದ್ಯಲ್ಲೋ. ಏ ಬಾರಲೋ ಲೋಕ, ಅವತ್ತು ಅಂದ್ರೆ ಎಲ್ಲ ಮಿಸ್ಟೇಕ್ ಆಗಿ ಕರಡಿ ಇರತಕ್ ಹೋಯ್ದ್ವಿ. ಈಗ ಏ ಹಂಗೆಲ್ಲ ಪ್ರಾಣಿಗಳು ಇರತಕ್ಕೆಲ್ಲ ಹೋಗೋದ್ ಬೇಡ, ಚೆನ್ನಾಗಿ ಬರೀ ಮನುಷ್ಯರು ಓಡಾಡೋ ಜಾಗದಾಗೆ ಕಿತ್ಕೊಂಬರ ಸುಮ್ಕಿರಲ್ಲ. ಏ ಅಮಣಿ, ಮೋಟ್ ಸ್ವಾಮಿ ಅಂಡ್ ಅವ್ರ ಚೇಲ ಮಿನ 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 ಮೀನಾಕ್ಷಿ, ಕೇಳಿಸ್ಕೊಳ್ರಿ ನಾನ್ ಹೇಳ್ತಾ ಇರೋದು ಈಗ. ನಾಳಿಗೆ ಹೆಂಗನ ಮಾಡಿ ನಿಂಗೆ ಬೆಟ್ಟದ ಹೂವ ತಂದು ಕೊಟ್ಟೆ ಕೊಡ್ತೀನಿ. ಇದು ಮಂಜನ ಮಾತು, ನನ್ನ ಮಾತೇ ಶಾಸನ. ಹೆಂಗೆ ಡೈಲಾಗು ಸ್ನೇಹಿತರೆ? ಒಂದ್ರ ಒಟ್ಟು ಹತ್ರಕ್ಕೆ ಬರ್ರಿ ಇಲ್ಲಿ.
ನೋಡಿರೆ ಇವ ಅಮ್ಮಣ್ಣಿ ಮೀನಾಕ್ಷಿ ನಮಗೆ ಚಾಲೆಂಜ್ ಹಾಕೈತಿ. ಹಾ, ಬೆಟ್ಟವ ಕಿತ್ಕೊಂಬಚ್ಚ ನೋಡೋಣ ಅಂತಾನ. ಹ, ನಾವು ಅಮ್ಮಣ್ಣಿಗೆ ಏನ್ ಗೊತ್ತು, ನಾವು ಕಳ್ಳಿನೇ ಆಟ ಆಡಿಸ್ ಬಂದರು ಅಂತಾನ. ನೋಡ್ಕೊಂಬಂದ್ ಬಿಡ್ರಿ. ಅಯ್ಯ ಅಷ್ಟೇ, ಏನ್ ಅನ್ನಿಸ್ತೈತಿ ನಿಮ್ಗೆ? ಹಾ, ಕಿತ್ಕೊಂಬತ್ತೀನ ಕಿತ್ಕೊಂಬರಲ್ವಾ? ಏನ್ ಅನ್ನಿಸ್ತದೆ ಎಂಬುದನ್ನ ಕಾಮೆಂಟ್ನಾಗ ತಿಳಿಸ್ರಿ, ಹೇಳ್ತೀನಿ. ಅವ ಅಮ್ಮಣ್ಣಿಗೆ ಒಂಚೂರು ಬುದ್ಧಿ ಹೇಳ್ರಿ. ಮುಂಚಿನ ತಗವೆಲ್ಲ ಇಕ್ಕೊಂಬಿಡ ಕಣಮಣಿ, ಹೊಸಬ್ಳು ನೀ ಇನ್ನನ ಅಂತಾನ. ಹ್ಮ್, ಹೂವ ಕಿತ್ಕೊಂಬಂದು ಸಿಗ್ತೀನಿ ಮುಂದಿನ ವಿಡಿಯೋದಾಗೆ. ಹಾ, ಟಾಟಾ ಅಂತದ ಕಣ. ಆಮೇಲಿಂದ ಟಾಟಕ್ಕಿಂತ ಒಂಚೂರು ಮುಂದಾಗಿ ಒಂದ್ ಮಾತು. ಹಾ, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡ್ರಿ. ಹಂಗೇನ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಗಳು, ಫ್ಯಾಮಿಲಿ ಎಲ್ಲಾರ್ಗು ಕಳಿಸ್ರಿ, ಶೇರ್ ಮಾಡ್ರಿ. ಹಾ ಹಾ ಅಷ್ಟೇ ಅಷ್ಟೇ. ನಮಸ್ಕಾರ, ಎಲ್ಲಾರ್ಗು ಒಳ್ಳೇದಾಗ್ಲಿ. Thank you so much ನೋಡಿದ್ದಕ್ಕೆ. ಟಾಟಾ.